ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತೊಂದೊಳ್ಳೆ ಲಂಚ್ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವ್ದಪ್ಪ ಅಂತಂದರೆ Chandra Layout BMTC depot ಪಕ್ಕದಲ್ಲೇ ಲೊಕೇಟ್ ಆಗಿರುವಂಥ Hotel Prachina ಅಂತ. ಇದು ಶುರುವಾಗಿ ಕೇವಲ 2 ತಿಂಗಳಾಗಿದೆ. ಇದೊಂದು ಕಾರ್ಟ್ ಆಗಿದ್ರು ಕೂಡ ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರ್ ಅಂತಲೇ ಹೇಳ್ಬೋದು. ಬಿರಿಯಾನಿಲೇ ಸುಮಾರು ವೆರೈಟಿಯ ಬಿರಿಯಾನಿನ ಸೆಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸ್ಟಾರ್ಟರ್ಸ್ಗೆ ಒಂದು ಡಿಫ್ರೆಂಟ್ ಆಗಿರೋಂಥ ನೇಮ್ ಕೂಡ ಇಟ್ಟಿದ್ದಾರಂತೆ. ಹೋಗಿ ಓನರ್ನ ಕೇಳೋಣ, ಇವ್ರ ಹತ್ರ ಏನೇನು ಐಟಮ್ ಇದೆ, ಯಾವ ಫುಡ್ ಚೆನ್ನಾಗಿದೆ ಅಂತ ಕೇಳಿ ತಿಳ್ಕೊಂಡು ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಇವರ ಫುಡ್ನ ಟ್ರೈ ಮಾಡೋಣ. ಸರ್ ನಮಸ್ತೆ, ಏನೇನಿದೆ sir?
Sir mutton biryani ನಮ್ಮದೇ ಓನ್ ರೆಸಿಪಿ ಇದು.
okay, ಹಾಂ ಹಾಂ,
ನಿಮಗೆ ಮಸಾಲೆ ಎಲ್ಲ ನಾವು ಮಿಲ್ಲಲ್ಲೇ ಆಡಿಸ್ಕೊಳ್ಳೋದು, ಎಲ್ಲ ಹುರ್ಕೊಂಡು ಮಿಲ್ಲಲ್ಲೇ ಆಡಿಸ್ಕೊಳ್ಳೋದು.
ಓಕೆ, ಓನ್ ಮಸಾಲೆ, ನಿಮ್ಮದೇ ಮಸಾಲೆ?
ಯಾವುದು ಹೌದೌದು, ಯಾವ್ದು ಪಾಕೆಟ್ ಯಾವುದೇ ಥರ ಹಾಕಲ್ಲ.
ಓಕೆ
ಕಲ್ಲರ್ ಆಗಲಿ ಆಮೇಲೆ ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದೇ ಕಾರಣಕ್ಕೂ ಬಳಸಲ್ಲ. ಬೇಕಾದ್ರೆ ಟೆಸ್ಟ್ ಮಾಡಿಸ್ಬೋದು ಎಲ್ಲರ.
ಓಕೆ,
ಸರ್ ಇದು ನಾಟಮ್ಮೈ ಚಿಕನ್ ಬಿರಿಯಾನಿ ಅಂತ.
ನಾಟಮೆ ಚಿಕನ್ ಬಿರಿಯಾನಿ.
ನಾಟಮ್ಮೈ ಅನ್ನೋದು ಒಂದು ಫ್ಲೇವರ್ ಸರ್ ಅದು.
ಓಕೆ
ಇದು ನಮ್ಮದು ಓನ್ ರೆಸಿಪಿನೇ.
ಓಕೆ
ನಾವು ಸುಗುಣ ಚಿಕನ್ನೇ ಬಳಸೋದು, without skin.
okay, without skin ನಾಟಮೆ chicken biryani.
ಹೌದು, Chicken biryani.
Okay,
Sir ಇದು ಶ್ರೀವಲ್ಲಿ ಚಿಕನ್ ಫ್ರೈ ಅಂತ.
ಶ್ರೀವಲ್ಲಿ ಚಿಕನ್ ಫ್ರೈ.
ಹೌದು ಸರ್.
ಓಕೆ,
ಇದು ಬಂದು ನಮ್ಮ ಹೋಟ್ಲಲ್ಲಿ ಫಾಸ್ಟ್ ಮೂವಿಂಗ್ ಇದೆ ಇದು.
ಹಾಂ ಹಾಂ,
ಮತ್ತೆ ಬೋನ್ಲೆಸ್ ತಲೆ ಮಾಂಸ ಅಂತ, ಅದಕ್ಕೂ ಹೋಗೋಣ ಈಗ.
ಓಕೆ ಓಕೆ. ಇದೇನು ಸರ್ ಶ್ರೀವಳ್ಳಿ ಅಂದರೆ ಸ್ಪೆಷಲ್ ಆಗಿದೆ ನೇಮು?
ಸರ್ ನನ್ನ ಫ್ರೆಂಡ್ ಅವ್ರ ಅಜ್ಜಿ ಇದ್ದಾರೆ, ಇದು ಅವರು ಕಂಡುಹಿಡಿದಿರೋ ರೆಸಿಪಿ, ಅದಕ್ಕೆ ಅವ್ರಿಗೆ ಕ್ರೆಡಿಟ್ ಕೊಟ್ಟಿದ್ದೀವಿ ಸರ್.
ಓಕೆ, ಹಾಂ ಹಾಂ, ಓಕೆ, ಅಜ್ಜಿ ಹೆಸರು ಇದು. ಅಜ್ಜಿ ಹೆಸರಲ್ಲಿ ಆ ರೆಸಿಪಿಗೆ ಇಟ್ಟಿದ್ದೀರಾ, ಅಜ್ಜಿ ಹೆಸರನ್ನೇ
ಹೌದು ಸರ್, ಹೌದು ಸರ್, ಹೌದು ಸರ್. ಇದು ಬೋನ್ಲೆಸ್ ತಲೆ ಮಾಂಸ.
ನಿಮ್ಮ ಸ್ಪೆಷಲ್.
ಹೌದು ಸರ್, ನಮ್ಮ ಹೋಟ್ಲು ಒನ್ ಆಫ್ ಸ್ಪೆಷಲ್ ಇದು.
ಓಕೆ ಓಕೆ
ಬೋನ್ಲೆಸ್ ತಲೆ ಮಾಂಸ, ಒಂದು ಬೋನು ಇರಲ್ಲ ಸರ್ ನಿಮಗೆ, ಯಾವುದೇ ಕಾರಣಕ್ಕೂ ಸಿಗಲ್ಲ ಸರ್.
ಓಕೆ, ಒಂದು ಬೋನು ಸಿಗಲ್ಲ.
ಎಲ್ಲೋ ಒಂದು ಕಡೆ ಇದ್ದೇ ಇರುತ್ತೆ, ಇನ್ ಕೇಸ್ ಮಿಸ್ ಆಗಿರುತ್ತೆ ಅಷ್ಟೇ ಅದು.
ಓಕೆ, ನೆಕ್ಸ್ಟ್ ಸರ್. ಹಾಂ ಹಾಂ,
ಇದು ಬೋನ್ಲೆಸ್ ತಲೆ ಮಾಂಸ.
ಓಕೆ ಓಕೆ ಓಕೆ, ಕಂಪ್ಲೀಟಾಗಿ ಬೋನ್ಲೆಸ್.
ಹೌದು, ಇದು ಫಾಸ್ಟ್ ಮೂವಿಂಗು, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದು ಸರ್.
ಓಕೆ, ನೆಕ್ಸ್ಟ್ ಸರ್. ಹಾಂ ಹಾಂ ಹಾಂ, ಜಪಾನ್ ಚಿಕನ್ ಡಿಫ್ರೆಂಟ್ ಆಗಿದೆ ಸರ್ ನೀವು.
ಇದು ಜಪಾನ್ ಚಿಕನ್ ಅಂತ. ಹೌದು ಸರ್, ಹೌದು ಸರ್.
<laughs>
ಇದು ಬಂದ್ಬಿಟ್ಟು ನಿಮಗೆ ಹಾಲಲ್ಲಿ ಬೇಯಿಸ್ಕೊಳ್ಳೋದು ಚಿಕನ್ನು.
ಓಕೆ,
ಇದಕ್ಕೆ ಕಾಸ್ಟ್ಲಿಯೆಸ್ಟ್ ಐಟಮ್ಸೇ ಬಳಸೋದು, ಬಾದಾಮಿ, ಗೋಡಂಬಿ, ಹಾಲು ಇಷ್ಟು ಹಾಕಿ ಬೇಯಿಸ್ಕೊಳ್ಳೋದು.
ಹಾಂ ಹಾಂ, ಓಕೆ ಓಕೆ ಓಕೆ, ಇಷ್ಟೆಲ್ಲ ಹಾಕಿದ್ರು ಸ್ವೀಟ್ ಇಲ್ಲ.
ಇದು ಪೆಪ್ಪರ್ ಸ್ಪೈಸಿ ಹೊಡೆಯುತ್ತೆ ಸರ್ ಲೈಟಾಗಿ ಸರ್. ಸ್ವೀಟು ಫಸ್ಟ್ ಇದು ಆ್ಯಕ್ಚುಲಿ ಇದು ನಮ್ಮ ರೆಸಿಪಿ ಏನಲ್ಲ, ಇದು ಆಲ್ರೆಡಿ ಫೇಮಸ್ ಆಗಿರೋ ರೆಸಿಪಿನೇ, ಬಟ್ ಅದು ಸ್ವೀಟ್ ಇತ್ತು, ಅದನ್ನು ನಾವು ಆಲ್ಟರ್ ಮಾಡಿ ಪೆಪ್ಪರ್ ಸ್ಪೈಸಿಗೆ ತಂದಿದ್ದೀವಿ sir.
ಹಾಂ ಹಾಂ, ಓಕೆ okay, thank you sir. Yes, ನಮ್ಮ ಐಟಮ್ ತಗೊಂಡಾಗಿದೆ. ನಾವು ಬರೋದ್ರಲ್ಲೇ ಮಟನ್ ಬಿರಿಯಾನಿ ಖಾಲಿಯಾಗಿ ಸಿಕ್ಕಾಪಟ್ಟೆ ಕ್ರೌಡು, ಚಿಕನ್ ಬಿರಿಯಾನಿ ಮಾತ್ರ ಉಳೀತು. ಅದ್ರಲ್ಲಿ ಪೀಸ್ ಇದೆಯಲ್ವೋ ಗೊತ್ತಿಲ್ಲ. ಚಿಕನ್ ಬಿರಿಯಾನಿ, ಜಪಾನ್ ಚಿಕನ್ನು, ಇದು ಬಂದು ಶ್ರೀವಳ್ಳಿ ಚಿಕನ್ನು, ಇದು ಬಂದು ಬೋನ್ಲೆಸ್ ತಲೆ ಮಾಂಸ. ತಲೆ ಮಾಂಸದಲ್ಲೇ ಬೋನೇ ಇಲ್ಲದೆ ತಲೆ ಮಾಂಸ. ಟ್ರೈ ಮಾಡೋಣ.
ಚೆನ್ನಾಗಿದೆ. ಹೆವಿ ಅನ್ಸಲ್ಲ, ಆ ಮಸಾಲೆ ಫ್ಲೇವರ್ ಅಷ್ಟೊಂದು ಗೊತ್ತಾಗಲ್ಲ. ತಿಂತಾ ಇರ್ಬೇಕಾದ್ರೆ ಮಜಾ ಇದೆ. ಇದ್ರ ಜೊತೆಗೆ ಏನು ಟ್ರೈ ಮಾಡೋಣ? ಜಪಾನ್ ಚಿಕನ್ ಟ್ರೈ ಮಾಡೋಣ. ವೈಟ್ ವೈಟ್ಗೆ ಹಾಲು ಹಾಕಿ ಮಾಡಿದಾರಂತೆ. ನೋಡೋಕ್ಕೆ ಫುಲ್ಲು ವೈಟ್ಗಿದೆ ನೋಡಿ. ಅದು ನಯನ್ತಾರ, ತಮಿಳ್ನಾಡಲ್ಲಿ ನಯನ್ತಾರ ಫೇವ್ರೇಟ್ ಅಂತ ಇದು. ಅದನ್ನು ಇವರು ಚೇಂಜ್ ಮಾಡಿ ಏನೇನೋ ಪೆಪ್ಪರ್ ಜಾಸ್ತಿ ಆ್ಯಡ್ ಮಾಡಿ ಇವ್ರ ಫ್ಲೇವರ್ಲಿ ಜಪಾನ್ ಚಿಕನ್ ಅಂತ ಮಾಡ್ತವ್ರೆ. ಚೆನ್ನಾಗಿದೆ ಟೇಸ್ಟು. ನೆಕ್ಸ್ಟ್ ಐಟಮು ಶ್ರೀವಲ್ಲಿ ಚಿಕನ್. ಇದು ಒಂದು ಸ್ಪೆಷಲ್ಲು. ಯಾಕಂದರೆ ಅಜ್ಜಿ ಒಬ್ಬರು, ಅವ್ರಿಗೆ ಗೊತ್ತಿರೋ ಒಬ್ಬರು ಅಜ್ಜಿ ಏನೋ ಕಂಡುಹಿಡಿದಿರೋ ರೆಸಿಪಿ ಅಂತ ಹೇಳಿದರು. ಅವ್ರ ಹೆಸರು ಇರಲಿ ಅಂತ ಈ ಚಿಕನ್ಗೆ ಶ್ರೀವಳ್ಳಿ ಚಿಕನ್ ಅಂತ ಇಟ್ಟಿದ್ದಾರಂತೆ. ಪುಷ್ಪ ಮೂವಿಲಿ ಬರುವಂಥ ಶ್ರೀವಳ್ಳಿ ಅಲ್ಲ ಇದು, ಅಜ್ಜಿ ಹೆಸರನ್ನ ಶ್ರೀವಳ್ಳಿ ಚಿಕನ್ ಅಂತ ಇಟ್ಟಿದ್ದಾರೆ. ಟ್ರೈ ಮಾಡೋಣ. ಚೆನ್ನಾಗಿದೆ. ಅಂದರೆ ಜಾಸ್ತಿ ಟೊಮೊಟೊನು ರುಬ್ಬಾಕ್ರೆ ಫ್ಲೇವರ್ ಬರುತ್ತಲ್ಲ, ಆ ಟೈಪಲ್ಲಿದೆ. ಹೆವಿ ಮಸಾಲೆ ಅನ್ಸಲ್ಲ, ಜಾಸ್ತಿ ಸ್ಪೈಸಿನೂ ಅನ್ಸಲ್ಲ. ತಿನ್ಬೇಕಾದ್ರೆ ಮಜಾ ಇರುತ್ತೆ. ಲಾಸ್ಟು ಫೈನಲ್ ಐಟಮು ತಲೆ ಮಾಂಸ. ಬೋನೇ ಇಲ್ದಿರೋಂಥ ತಲೆ ಮಾಂಸ, ಬೋನ್ ಇಲ್ವಂತೆ, ಕಂಪ್ಲೀಟಾಗಿ ಬೋನ್ ರಿಮೂವ್ ಮಾಡಿ ಮಾಡಿರುವಂಥ ತಲೆ ಮಾಂಸ ಇದು. ಜಾಸ್ತಿ ಖಾರ ಇಲ್ಲ, ಹೆವಿ ಮಸಾಲ ಇಲ್ಲ. ಇವ್ರದೇ ಓನ್ ಮಸಾಲೆ ಯೂಸ್ ಮಾಡೋದ್ರಿಂದ ಅಷ್ಟು ನಮಗೆ ಬೇರೆ ಕಡೆ ತಿನ್ಬೇಕಾದ್ರೆ ಮಸಾಲೆ ಜಾಸ್ತಿ ಗೊತ್ತಾಗುತ್ತಲ್ಲ, ಅಷ್ಟು ಜಾಸ್ತಿ ಮಸಾಲೆ ಗೊತ್ತಾಗಲ್ಲ. ಸೊ ಇದರ ಪ್ರೈಸಿಂಗು ಮತ್ತು ಇದರ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಥರ ಕಂಟೆಂಟ್ಸ್ಗಳಿಗೆ ಯಾರು ನಮ್ಮ Foodie kannadiga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಜಾಸ್ತಿ ಜಾಸ್ತಿ ಕಂಟೆಂಟ್ ಕೊಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.